Narega Yojana ಅಡಿಯಲ್ಲಿ ಕೆಲಸ ಮಾಡುವಂತಹ ಬಡ ಜನತೆಗೆ ಇದೀಗ ಕೇಂದ್ರ ಸರ್ಕಾರ ಗುಡ್ News ಅನ್ನ ಕೊಟ್ಟಿದೆ. ಭಾರಿ ಪ್ರಮಾಣದಲ್ಲಿ ಅವರ ಸಂಬಳವನ್ನ ಹೆಚ್ಚು ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ ಹಾಗೆ ಕಾಣ್ತಾ ಇದೆ. ಇನ್ನು ಈ ಬಗ್ಗೆ ಇತ್ತೀಚೆಗಷ್ಟೇ ಮಾಹಿತಿ ಹೊರಬಿದ್ದಿರುವಂತದ್ದು, ಬಡ ಜನರಿಗೆ ಅಥವಾ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಿರುದ್ಯೋಗಿಗಳಿಗೆ ಸುಮಾರು 100 ದಿನಗಳ ಕಾಲ ಕಾರ್ಯವನ್ನ ನಿರ್ವಹಿಸೋದಕ್ಕೆ ಅವಕಾಶವನ್ನ ಕೊಡಲಾಗುತ್ತೆ. ಈ ನಿಟ್ಟಿನಲ್ಲಿ 100 ದಿನದ ಉದ್ಯೋಗ ನೀಡುವ ಮೂಲಕ ಜನಸಾಮಾನ್ಯರು ಮತ್ತು ಆಹಾರ ಭದ್ರತೆಯನ್ನ, ಸಾಮಾಜಿಕ ಮತ್ತು ಆಹಾರ ಭದ್ರತೆಯನ್ನ ಸುಧಾರಿಸುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಪ್ರಾರಂಭಿಸಲಾಗಿದೆ. ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಸಂತಸದ ಸುದ್ದಿಯನ್ನ ನೀಡಿದೆ. ದೇಶಾದ್ಯಂತ ಉದ್ಯೋಗ ಖಾತ್ರಿ ನೌಕರರ ದಿನಗೂಲಿ ಹೆಚ್ಚಳ ಕುರಿತು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅಂತ ಈಗಾಗಲೇ ಗೊತ್ತಾಗಿದೆ. ಕೂಲಿ ದರವನ್ನ ರಾಜ್ಯಗಳಿಗೆ ಅನುಗುಣವಾಗಿ 7 ರೂಪಾಯಿಯಿಂದ 34 ರೂಪಾಯಿಯವರೆಗೆ ಹೆಚ್ಚಳ ಮಾಡಿದೆ ಅಂತ ಗೊತ್ತಾಗಿದೆ. ಹೊಸ ಪರಿಷ್ಕೃತ ವೇತನವನ್ನ ಏಪ್ರಿಲ್ 1ರಿಂದ ನೀಡಲಾಗುವುದು ಎಂದು ಕೇಂದ್ರ ತಿಳಿಸಿದೆ.